ಉಮೇಶ್ ಅವರು ಕಾರವಾರಕ್ಕೆ AC ಆಗಿ ಪ್ರಮೋಟ್ ಆಗಿ ಹೋದರು. ಇನ್ಯಾರಿಗೆ ನ್ಯಾಯ ದೊರಕಿಸ್ಕೊಡೋಕ್ಕಾಗುತ್ತೆ ಈ ಸರ್ಕಾರ?
ಸಖರಾಯಪಟ್ಟಣ ರೆವಿನ್ಯೂ ಇನ್ಸ್ಪೆಕ್ಟರ್ ಜಿತೇಂದ್ರ ಬದುಕಿದ್ದ ವ್ಯಕ್ತಿನ ಸತ್ತೋಗಿದ್ದಾರೆ ಅಂತೇಳಿ ಹೇಳಿ ಸರ್ಟಿಫೈ ಮಾಡಿ ಖಾತೆ ಚೇಂಜ್ ಮಾಡಿದ್ರು. ಆ ಮನುಷ್ಯ ಇನ್ನೂ ಅಲ್ಲೇ ಆ ಹುದ್ದೆನೇ ನಿಭಾಯಿಸ್ತಾ ಇದ್ದಾರೆ. ಹಳ್ಳಿ ಕೆರೆ ಕಾವಲು 1100 ಎಕರೆ ಪರಭಾರೆ ಮಾಡಬೇಕಾದ್ರೂ ಈ ಜಿತೇಂದ್ರನೇ ಮೂಲ ಕಾರಣ. 180 ಎಕರೆನ ಈತ ಪರಭಾರೆ ಮಾಡಿದ್ದಾನೆ ಅಂತ ಹೇಳಬೇಕಾಗತ್ತೆ. ಈಗ ಈತ ತಹಸೀಲ್ದಾರ ಆಗಿದ್ದಾಗ ಇಷ್ಟೆಲ್ಲ ಅಕ್ರಮ ಮಾಡೋದ್ರಿಂದ ತಹಸೀಲ್ದಾರರ ಹುದ್ದೆಗಿಂತ ಕೆಳಗಡೆ ಹುದ್ದೆಗೆ ಈತನ್ನ ಡಿನೋಟಿಫಿಕೇಶನ್ ಇದೇನು ಡೆಮೋಷನ್ ಮಾಡಬೇಕೇ ಹೊರತು ಈಗೇನು AC ಹುದ್ದೆ ಕೊಟ್ಟಿದ್ದಾರೆ ಅದರಿಂದ ತಹಸೀಲ್ದಾರರ ಹುದ್ದೆಗೆ ತರಬಾರ್ದು ಅಂತೇಳಿ ನಮ್ಮದು ಒಂದು ಒತ್ತಾಯ. ತಹಸೀಲ್ದಾರರುಗಳಿದ್ದಾರೆ, ಶಿರಸ್ತೇದಾರರಿದ್ದಾರೆ, ರೆವಿನ್ಯೂ ಇನ್ಸ್ಪೆಕ್ಟ್ರ್ ಇದ್ದಾರೆ, ವಿಲೇಜ್ ಅಕೌಂಟೆಂಟ್ರಿದ್ದಾರೆ, ಭೂಮಿ ಸಿಬ್ಬಂದಿಗಳಿದ್ದಾರೆ, ಭೂಮಿ ಆಪ್ರೇಟರ್ಗಳು. ಇವರಿಷ್ಟೂ ಜನಕ್ಕೆ ತಪ್ಪು ಎಸಗಿದರೆ ಆ ಜಾಗದಿಂದ ಇವರನ್ನು ಮೊದಲು ಎತ್ತಂಗಡಿ ಮಾಡಬೇಕು. ಅದರ ಜೊತೆಗೆ ತನಿಖೆ ಮಾಡಿ ಸರ್ಕಾರ ಕಾನೂನು ಕ್ರಮ ತಗೋಬೇಕು ಅಂತ. ಗುಣಸಾಗರ ಸರ್ವೆ ನಂಬರಲ್ಲಿ ಬದುಕಿದ್ದ ವ್ಯಕ್ತಿನ ಸತ್ತೋಗಿದ್ದಾರೆ ಅಂತೇಳಿ ಹೇಳಿ ಸರ್ಟಿಫೈ ಮಾಡಿ ಖಾತೆ ಚೇಂಜ್ ಮಾಡಿದ್ರ ಬಗ್ಗೆ ಮಾತಾಡಿದ್ದು. ನಾವು ಹೇಳಿ ಆದಮೇಲೆ ತನಿಖೆ ಆಗಿ ಹೌದು ಅವರಿನ್ನೂ ಬದುಕಿದ್ದಾರೆ ಅಂತ ಸಾಬೀತಾಗಿದೆ. ಸಖರಾಯಪಟ್ಟಣ ರೆವಿನ್ಯೂ ಇನ್ಸ್ಪೆಕ್ಟರ್ ಜಿತೇಂದ್ರ ಆ ಮನುಷ್ಯ ಇನ್ನೂ ಅಲ್ಲೇ ಆ ಹುದ್ದೆನೇ ನಿಭಾಯಿಸ್ತಾ ಇದ್ದಾನೆ. ಅದೊಂದಲ್ಲ, ಈ ಹಿಂದಿನ ಯಾವುದು ಹಳ್ಳಿಕೆರೆ ಕಾವಲು 1100 ಎಕರೆ ಪರಭಾರೆ ಮಾಡಬೇಕಾದ್ರೂ ಈ ಜಿತೇಂದ್ರನೇ ಮೂಲ ಕಾರಣ.
ಮೂಡಿಗೆರೆ ಮತ್ತು ಕಡೂರಿಗೆ ಸಂಬಂಧಪಟ್ಟಂಥ ಭೂ ಹಗರಣ, ಕಂದಾಯ ಇಲಾಖೆ ಕಡೆಯಿಂದ ನಡೆದಿರುವಂಥ ಹಗರಣ. ಈಗಾಗಲೇ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ಸತತವಾಗಿ 3 ವರ್ಷಗಳಿಂದ ಇದ್ರ ಬಗ್ಗೆ ಒಂದು ಹೋರಾಟ ಮಾಡ್ತಲೇ ಇದ್ದೀವಿ. ಅಲ್ಲಿಯ ದಾಖಲೆಗಳ ಸಂಬಂಧಪಟ್ಟಂಗೆ ಸುಮಾರು 2 ತಾಲೂಕುಗಳಿಂದ 10,000ಕ್ಕೂ ಹೆಚ್ಚಿನ ಎಕರೆ ಭೂಮಿಯನ್ನು ಈ ಕಂದಾಯ ಅಧಿಕಾರಿಗಳು, Kadur ತಾಲೂಕು ತಹಸೀಲ್ದಾರರು, ಮೂಡಿಗೆರೆ ತಹಸೀಲ್ದಾರರು, ಅದರ ಕೆಳಗಿನ ಎಲ್ಲ ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿರುವಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಾಗೆ Kadur ತಾಲೂಕು ತಹಸೀಲ್ದಾರರಾಗಿದ್ದಂಥ ಉಮೇಶ್ ಅವ್ರನ್ನ ತನಿಖೆ ಹಂತದಲ್ಲಿ ಸಾಬೀತಾಗಿ ಅವ್ರನ್ನ ವಜಾ ಮಾಡಿ ಜೈಲಿಗೂ ಕಳಿಸಿತ್ತು ಕೋರ್ಟು. ಆದರೂ ಕೂಡ ಇವತ್ತಿನ ಸರ್ಕಾರಗಳು ರಾಜಕೀಯ ಪ್ರಭಾವವನ್ನು ಬೀರಿ ಉಮೇಶ್ ಅವರು ಕಾರವಾರಕ್ಕೆ AC ಆಗಿ ಪ್ರಮೋಟ್ ಆಗಿ ಹೋಗಿದ್ದು. ಇಂಥ ಒಂದು ಭ್ರಷ್ಟ ಅಧಿಕಾರಿಯನ್ನು ಈ ಸರ್ಕಾರಗಳು ಪ್ರಮೋಟ್ ಮಾಡಿ ಕಳಿಸ್ತಾ ಇದ್ದಾವೆ ಅಂತಂದರೆ ರಾಜಕಾರಣಿಗಳು ಇನ್ಯಾರಿಗೆ ನ್ಯಾಯ ದೊರಕಿಸ್ಕೊಡೋಕ್ಕಾಗುತ್ತೆ? ಈ ಸರ್ಕಾರಗಳು, ಇಂಥ ಸರ್ಕಾರಗಳು ಬೇಕಾ ಅಂತ. ಹಾಗೆಯೇ ಎಲ್ಲ ಎರಡು ತಾಲೂಕುಗಳಲ್ಲಿ ಆಗಿರುವಂಥ 326 ಪ್ರಕರಣಗಳಲ್ಲಿ ಬರೀ ಒಂದೇ ಲಾಗಿನ್ ಓಪನ್ ಆಗಿ ಇನ್ನೂ ಎರಡು ಲಾಗಿನ್ ಉಮೇಶ್ ಹೆಸರಲ್ಲಿ ಓಪನ್ ಆಗೋಕ್ಕೆ ಬಾಕಿ ಇದ್ದಾವೆ. ಆದರೆ ತನಿಖೆ ವಿಳಂಬ ಆಗಿದೆ. ಈಗ ಜಿಲ್ಲಾಧಿಕಾರಿಗಳು ಕೂಡ ಮೌನವಾಗಿದ್ದಾರೆ. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಬಲವಾಗಿ ವಿರೋಧಿಸ್ತಾ, ಹಾಗೆ ಒಂದು ವೇಳೆ ಇದೇ ರೀತಿ ಕಾಲ ತಳ್ತಾ ಹೋದರೆ ಕರ್ನಾಟಕ ರಾಜ್ಯ ರೈತ ಸಂಘ ಇನ್ನು 15 ದಿವಸಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಒಂದು ಚಳುವಳಿಯನ್ನು ಆಯೋಜಿಸ್ತೀವಿ ಅಂತ.
Suddi 18 ಸದಾ ನಿಮ್ಮೊಂದಿಗೆ.